ಪ್ರತ್ಯೇಕ ರಾಜ್ಯಕ್ಕಾಗಿ ಶಾಸಕ ರಾಜು ಕಾಗೆ ಪತ್ರ ಬರೆದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಪ್ಪತ್ತೆಂಟು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗಿದೆ, ಅವರ ಮನಸ್ಸಿನಲ್ಲಿ ಇನ್ನೆಷ್ಟು ಅಭಿವೃದ್ಧಿ ಆಗಬೇಕು ಅನ್ನುವಂತಹ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ನಮ್ಮ ಪಕ್ಷ ಅಧಿಕಾರದಲ್ಲಿ ಇದ್ದಾಗೆಲ್ಲ ಅಭಿವೃದ್ಧಿ ಆಗಿದೆ, ಬೇರೆ ಸರ್ಕಾರವು ಅಭಿವೃದ್ಧಿ ಮಾಡಿದೆ, ಇಲ್ಲ ಅಂತ ಏನಿಲ್ಲ. ಆದರೆ ಪ್ರತ್ಯೇಕ ರಾಜ್ಯ ಕೇಳೋದು ಸೂಕ್ತವಲ್ಲ, ಆದ್ಯತೆ ಕೊಡಿ ಅನ್ನೋದ್ರಲ್ಲಿ ತಪ್ಪಿಲ್ಲ ಅನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಅನುದಾನ ಹೆಚ್ಚು ಕೇಳಲಿ, ಪ್ರತ್ಯೇಕ ರಾಜ್ಯ ಸೂಕ್ತವಲ್ಲ ಅಂತ ಹೇಳಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಈ ಎಪ್ಪತ್ತ ಎಂಟು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿನ ಆಗಿದೆ. ಹಾಗೆ ಅವರಿಗೆ ಇನ್ನೂ ಅಭಿವೃದ್ಧಿ ಸಾಲದು ಅಂತ ಅವ್ರ ಮನಸ್ಸಲ್ಲಿ ಇರಬೇಕು. ಆದ್ರೆ ಹೆಚ್ಚು ಆದ್ಯತೆ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಉತ್ತರ ಕರ್ನಾಟಕಕ್ಕೆ ಸಾಕಷ್ಟು ಕೊಟ್ಟಿದೆ. ಇದರಿಂದ ನಾವೆಲ್ಲ ಕೂಡ ಒಗ್ಗಟ್ಟಾಗಿರ್ಬೇಕು. ಕನ್ನಡ ಕರ್ನಾಟಕ ಕನ್ನಡ ಮಾತಾಡ್ತಕ್ಕಂಥ ಎಲ್ಲ ಭಾಷಿಕರು ಒಂದು ರಾಜ್ಯ ಮಾಡಿಕೊಟ್ಟಿದ್ದನ್ನ ಎರಡು ಮಾಡಿ ಅಂತ ಕೇಳೋದು ಸರಿ ಇಲ್ಲ. ಆದ್ರೆ ಆದ್ಯತೆ ಕೊಡಿ ಅನ್ನೋದನ್ನ ಅವರು ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ಕೂಡ ಹೆಚ್ಚು ಆದ್ಯತೆ ನಮ್ಮ ಸರ್ಕಾರ ಇದ್ದಾಗೆಲ್ಲ ಕೂಡ ಕೊಟ್ಟಿದ್ದೀವಿ. ನೀರಾವರಿ ಇರ್ಬೋದು, ರಸ್ತೆ ಇರ್ಬೋದು, ಶಾಲೆ ಇನ್ನೂ ಆಗ್ಬೇಕು ಅಂತ ಅವ್ರ ಆಸೆ ಆಗ್ಲಿ ಬಿಡಿ. ಆದ್ರೆ ಎರಡು ಮಾಡೋದು ಸೂಕ್ತ ಅಲ್ಲ, ಬೇರೆ ರಾಜ್ಯ ಮಾಡೋದು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. ಆಮೇಲೆ ಈ ಎಪ್ಪತ್ತ ಎಂಟು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿನ ಆಗಿದೆ. ಹಾಗೆ ಅವರಿಗೆ ಇನ್ನೂ ಅಭಿವೃದ್ಧಿ ಸಾಲದು ಅಂತ ಅವ್ರ ಮನಸ್ಸಲ್ಲಿ.